ಇವತ್ತೊಂದು ನಾನು ಯಾವಾಗಲೂ ಸೀಸನಲ್ ಮೆಸೇಜ್ ಕೊಡ್ಲಿಕ್ಕೆ ನಾನು ತುಂಬಾ ಸಂತೋಷ ಪಡ್ತೀನಿ. ಸೊ ಮೊನ್ನೆ ಇಸ್ರಾಯೇಲ್ ದೇಶದಲ್ಲಿ ಆ, ರೋಷ್ ಹಶಾನ ಅಂತಂದೇಳಿ ಅದು ನ್ಯೂ ಇಯರ್ನ ಅವರೊಂದು ಸೆಲೆಬ್ರೇಷನ್ ಮಾಡಿದ್ರು ಅವರು. ಓಕೆ, ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡಿ ಎಲ್ಲ ಯಹೂದ್ಯರು, ಪ್ರಪಂಚದಾದ್ಯಂತ ಯಹೂದ್ಯರು ಆ ದೇಶಕ್ಕೆ ಒಟ್ಟುಗೂಡ್ತಾ ಇದ್ದಾರೆ. ಈ ಪ್ರಪಂಚದಲ್ಲಿ ಮೂರ್ ಸಾವಿರದ ಒಂಬೈನೂರು ಸಿಟೀಸ್ ಇದೆ. ತ್ರೀ ತೌಸಂಡ್ ನೈನ್ ಹಂಡ್ರೆಡ್ ಅಂದ್ರೆ ಹ್ಯೂಜ್ ದೊಡ್ಡ ದೊಡ್ಡ ಸಿಟಿಗಳಿದೆ ತ್ರೀ ತೌಸಂಡ್ ನೈನ್ ಹಂಡ್ರೆಡ್. ಅದರಲ್ಲಿ three hundred and eighty is a mega cities ಅಂತ ಕರೀತಾರೆ. ಮೆಗಾ ಸಿಟೀಸ್ ಅಂದ್ರೆ ದೊಡ್ಡ ದೊಡ್ಡ, like Calcutta, Bombay, okay Chennai, okay Cairo, London, okay Belgium, okay Moscow, ಇದು ಇವೆಲ್ಲ ಏನಂದ್ರೆ ಇವು ಆ ಮೆಗಾ ಸಿಟೀಸ್ ಇವೆಲ್ಲ. ಬರೇ ಒಂದ್ ಒಂದ್ ಏರಿಯಾದಿಂದ ಇನ್ನೊಂದು ಏರಿಯಾಗೆ ಹೋಗ್ಲಿಕ್ಕೆ ಹಂಡ್ರೆಡ್ ಕಿಲೋಮೀಟರ್ ಆಗ್ತಿದೆ. ಅಷ್ಟು ದೊಡ್ಡ ಸಿಟಿಗಳು ಇವೆಲ್ಲ. ಈ ಪ್ರಪಂಚದಲ್ಲಿ ಅಷ್ಟು ದೊಡ್ಡ ಪಟ್ಟಣಗಳಿಗೆ ಏನೇ ಆದ್ರೂ ಸಂಭವಿಸಿದ್ರು ಅಲ್ಲಿರೋ ಜನ ವ್ಯಥೆ ಪಡ್ತಾರ ಹೊರ್ತು ಬೇರೆಯವ್ರು ನಮಗೆ ಏನು ಆಗೈತೋ ಇಲ್ಲ ಅನ್ನೋಂಗೆ ನಾವಿರ್ತೀವಿ. ಯಾವುದೇ ಪಟ್ಟಣಕ್ಕೆ ಏನೇ ಆದ್ರೂ ಈಗ ನೋಡ್ರಿ, ಗಾಜಾದಲ್ಲಿ ಅಷ್ಟು ಕಂಟಿನ್ಯೂಸ್ ಆಗಿ ಇಸ್ರಾಯೇಲ್ರು ಬಾಂಬ್ ಹಾಕ್ತಾ ಇದ್ದಾರೆ. ಆ ಮನೆಗಳನ್ನೆಲ್ಲ ಆ ಒಂದೊಂದು ಮಿಸೈಲ್ಸ್ ಬಂದು ಬೀಳ್ಬೇಕಾದ್ರೆ ದೊಡ್ಡ ದೊಡ್ಡ ಹ್ಯೂಜ್, ಓಕೆ ಮೂವತ್ತು ಆಫ್ಟರ್ ನಲವತ್ತು ಆಫ್ಟರ್ ನಲ್ಲಿರುವಂತ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಎಲ್ಲವೂ ಕ್ಷಣ ಮಾತ್ರದಲ್ಲಿ ಸೆಕೆಂಡ್ಸ್ಗಳಲ್ಲಿ, ನಾನು ಎಣಿಸ್ತಾ ಇದ್ದೆ ಸೆಕೆಂಡ್ಸ್ಗಳಲ್ಲಿ ಏಳು ಎಂಟು ಸೆಕೆಂಡ್ಗಳಲ್ಲಿ ಧನ್ ಅಂತಂದೇಳಿ ಬಿದ್ದು ಎಲ್ಲ ಧೂಳಾಗಿ ಬುಕ್ಕಂ ಬೂದಿ ಆಗೋಗ್ಬಿಟ್ಟಿದೆ ಆ ಆ ಗಾಜಾ. ಒಂದು ಎಲ್ಲರ ಗಮನದಲ್ಲಿ ಇಟ್ಕೊಳ್ರಿ, ಇಸ್ರಾಯೇಲ್ ದೇಶದ ಯೆರೂಸಲೇಮಿಗೆ ಏನಾದ್ರೂ ಆಯ್ತು ಅಂದ್ರೆ ಇಡೀ ಪ್ರಪಂಚ ಟೆನ್ಷನ್ ಆಗ್ತದೆ. ಯುರೋಪಿಯನ್ ನೇಷನ್ ಅಂತಂದೇಳಿ ಎಲ್ಲ ದೇಶದ ಪ್ರೆಸಿಡೆಂಟ್ಗಳು ಒಂದ್ ನಿಮಿಷ ಕಿವಿ ಹಿಂಗೆ ಅಗಲಿಸ್ತಾರೆ. ಈ ಭೂಲೋಕದಲ್ಲಿ ದೊಡ್ಡ ದೊಡ್ಡ ಪಟ್ಟಣಗಳು ಇದಾವ್ರಿ, ಓಕೆ, ದೊಡ್ಡ ದೊಡ್ಡ ಸಿಟಿಗಳು ಇದಾವೆ. ಆದ್ರೆ ಯಾವ ಸಿಟಿ ಹೆಸರು ಕೂಡ ಪರಲೋಕದಲ್ಲಿ ಬರ್ದಿಲ್ಲ. ಆದ್ರೆ ಒಂದು ಸಿಟಿ, ಒಂದು ಪಟ್ಟಣದ ಹೆಸರು ಭೂಲೋಕದಲ್ಲಿಯೂ ಬರ್ದಿದೆ, ಪರಲೋಕದಲ್ಲಿ ಬರ್ದಿದೆ, ಅದೇ ಯೆರೂಸಲೇಮ್. ಹೇಳ್ರಿ ಜೋರಾಗಿ ಹೇಳ್ರಿ, ಯಾವುದು? ಜೆರೂಸಲೇಮ್ ಎಂಬ ಪಟ್ಟಣದ ಹೆಸರು ಪರಲೋಕದಲ್ಲಿ ಬರ್ದಿದೆ, ಭೂಲೋಕದಲ್ಲಿ ಕೂಡ ಇದೆ. ಇನ್ಯಾವ ಸಿಟಿ ಕೂಡ ಇಲ್ಲ ರೀ. ನ್ಯೂಯಾರ್ಕ್ನಲ್ಲಿರುವಂತಹ ಅಷ್ಟು ದೊಡ್ಡ okay Manhattan city, marvellous city, ಆ ಹೆಸರು ಕೂಡ ಬರ್ದಿಲ್ಲ ಅಲ್ಲಿ. ಯಾವ ಸ್ವಿಟ್ಜರ್ಲ್ಯಾಂಡ್ ಅಷ್ಟು ಬ್ಯೂಟಿಫುಲ್ ಆಗಿದೆ, ಅದರ ಹೆಸರು ಕೂಡ ಬರ್ದಿಲ್ಲ. ಸ್ವಿಟ್ಜರ್ಲ್ಯಾಂಡ್ ಅಂತ ಪರಲೋಕದಲ್ಲಿ ಇಲ್ಲ. ಆದ್ರೆ ಪರಲೋಕದಲ್ಲಿರುವ ಹೆಸರು ಯಾವ್ದಂದ್ರೆ ಯೆರೂಸಲೇಮ್. ಆ ಯೆರೂಸಲೇಮ್ನಲ್ಲಿರುವಂತಹ ಯಹೂದ್ಯರು.
ಏನಾದ್ರೂ ಆಯ್ತು ಅಂದ್ರೆ ನೋಡ್ರಿ, ಇದು ಹಿಸ್ಟ್ರಿ, ಇದು ಚರಿತ್ರೆ ಇದೆ. ಚರಿತ್ರೆದಲ್ಲಿ ಆ ಪಟ್ಟಣಕ್ಕೆ ಏನಾದ್ರೂ ಆದ್ರೆ ಇಡೀ ಪ್ರಪಂಚನೇ ಟೆನ್ಷನ್ ಆಗಿರುವಂತದ್ದನ್ನ ನಾವು ಅನೇಕ ಚರಿತ್ರೆಗಳಲ್ಲಿ ನಾವು ಓದ್ಬೋದು. ಆ ದೇಶಕ್ಕೋಸ್ಕರ ಫಸ್ಟ್ ವರ್ಲ್ಡ್ ವಾರ್ ಆಯ್ತು, ಆ ದೇಶಕ್ಕೋಸ್ಕರ ಸೆಕೆಂಡ್ ವರ್ಲ್ಡ್ ವಾರ್ ಆಯ್ತು, ಈಗ ಅದೇ ದೇಶಕ್ಕೋಸ್ಕರ ಥರ್ಡ್ ವರ್ಲ್ಡ್ ವಾರ್ ಆಗ್ಲಿಕ್ಕೆ, ಮೂರನೇ ಮಹಾಯುದ್ಧ ಆಗ್ಲಿಕ್ಕೆ ಎಲ್ಲವೂ ಸಿದ್ಧವಾಗ್ತಾ ಇದೆ. ಅದೇ ಪಟ್ಟಣವನ್ನ ಸ್ವಾಮಿ ಬಯಸಿದನು. ಪರಲೋಕದಿಂದ ಅದೇ ಪಟ್ಟಣದಲ್ಲಿ ಯೇಸು ಸ್ವಾಮಿ ಜನಿಸಿದನು. ಆ ಪಟ್ಟಣದಲ್ಲಿ ಯೇಸು ಸ್ವಾಮಿ ಸೇವೆ ಮಾಡಿದನು. ಅದೇ ಪಟ್ಟಣದಲ್ಲಿಯೇ ಹಿಂಸಿಸಲ್ಪಟ್ಟನು, ತೆಗೆಲ್ಪಟ್ಟನು, ತೆರಳಲ್ಪಟ್ಟನು, ಬಾಧೆಗೊಳಗಾದನು. ಮೂವತ್ತೊಂಬತ್ತು ಚಡಿಯೇಟುಗಳನ್ನು ಆತನು ತಿಂದನು. ಮುಳ್ಳಿನ ಕಿರೀಟವನ್ನು ಧರಿಸಿಕೊಂಡನು. ಮುಖಕ್ಕೆ ಥೂ ಅಂತಂದೇಳಿ ಜನರು ಉಗಿದ್ರು. ಕೊನೆಗೆ ಭಾರವಾದ ಶಿಲುಬೆಯನ್ನು ಹೊತ್ತುಕೊಂಡು ಕಲ್ವಾರಿ ಬೆಟ್ಟಕ್ಕೆ ನಡೆದು ತನ್ನ ಪ್ರಾಣವನ್ನೇ ನಮಗೋಸ್ಕರ ಆತನು, ನಮ್ಮೆಲ್ಲರ ಪ್ರಾಣವನ್ನ ಆತನು ಹೊಂದಿ ಮರಣವನ್ನ ಜಯಿಸಿ ಹೂಣಲ್ಪಟ್ಟು ಮೂರನೇ ದಿನದಲ್ಲಿ ಮೃತ್ಯುಂಜಯನಾಗಿ ಆತನು ಎದ್ದು ಬಂದನು. ಅದೇ ಪಟ್ಟಣದಿಂದಲೇ ಯೇಸು ಸ್ವಾಮಿ ಪರಲೋಕಕ್ಕೆ ಆತನು ಆರೋಹಣವಾದನು. ಅದೇ ಪಟ್ಟಣದಲ್ಲಿ ಮಹಾ ಆಜ್ಞೆಯನ್ನು ಕೊಟ್ಟನು. ಅದೇ ಪಟ್ಟಣದಲ್ಲಿ ಪವಿತ್ರಾತ್ಮನು ಪಂಚಶತಮ ದಿನದಲ್ಲಿ ಅಭಿಷೇಕವನ್ನು ನೂರಿಪ್ಪತ್ತು ಜನರ ಮೇಲೆ ಆತನು ಸುರಿಸಿದನು. ಆ ನೂರಿಪ್ಪತ್ತು ಜನರಿಂದ ಇಡೀ ಪ್ರಪಂಚದ ಮೂಲೆ ಮೂಲೆಗೆ ಯೇಸು ಸ್ವಾಮಿ ಸುವಾರ್ತೆ ಸಾರಲ್ಪಡ್ತು. ಯಾರಾದ್ರೂ ಹೇಳ್ರಿ ಆಮೇನ್. ಆ ಸುವಾರ್ತೆ ನಮ್ಮನ್ನು ಕೂಡ ಹುಡುಕಿಕೊಂಡು ಬಂತು. ಆ ಸುವಾರ್ತೆ ನನ್ನನ್ನು ನಿನ್ನನ್ನು ಮರೆಯಲಿಲ್ಲ, ನಮ್ಮನ್ನು ದಾಟಿ ಹೋಗ್ಲಿಲ್ಲ. ಬದಲಾಗಿ ಆ ಸುವಾರ್ತೆ ನಮಗೆ ಸಿಕ್ಕಿದರಿಂದ ಇವತ್ತು ನಾವು ರಕ್ಷಿಸಲ್ಪಟ್ಟೆವು, ನಾವು ದೇವರ ಮಕ್ಕಳಾದೆವು. ದೇವರ ಸಭೆಯಲ್ಲಿ ನಮಗೊಂದು ಸ್ಥಾನವನ್ನು ಕೊಟ್ಟು ಈ ಸ್ಥಾನದಿಂದ ಇನ್ನೊಂದು ಪ್ರಮೋಷನ್ ಆಗಿ ಪರಲೋಕಕ್ಕೆ ಹೋಗುವ ಒಂದು ಮಹಾ ಸೌಭಾಗ್ಯವನ್ನು ಕೊಟ್ಟು ಆ ಉಪದೇಶದಲ್ಲಿ ಪ್ರತಿ ವಾರ ದೇವರು ನಮ್ಮನ್ನು ನಡೆಸ್ತಾ ಇದ್ದಾನೆ. Somebody say amen. Hallelujah. ಈಗ ಆ ಜನರು ಏನಾಗ್ತಿದ್ರು ಗೊತ್ತಾ? ಇಸ್ರಾಯೇಲರಲ್ಲಿ ಇರುವಂತ ಯಹೂದ್ಯ ಜನರು ಈಗ ಅವ್ರು ಏನ್ ಮಾಡ್ತಾ ಇದ್ದಾರೆ? ಅವರು ಯಾವಾಗ ಒಂದು ತುತ್ತೂರಿಯನ್ನ ಊತ್ತಾರೋ, ಯಾವಾಗ ಕಹಳೆಯನ್ನ ಊತ್ತಾರೋ, ಯಾವಾಗ ಶೋಫಾರ್ ಅಂದ್ರೆ ಕೊಂಬನ್ನ ಅವ್ರು ಯಾವಾಗ ಊತ್ತಾರೋ, ಪ್ರಪಂಚಕ್ಕೆ ಏನಾದ್ರೂ ಘಟನೆ ಸಂಭವಿಸ್ತದೆ. ಆ ಕಾಲದಿಂದನೂ ಹಿಡಿದು ಇಲ್ಲಿ ತನಕನೂ ಕೂಡ ಏನಾದ್ರೂ ಘಟನೆ ಸಂಭವಿಸ್ ಸಂಭವಿಸ್ತದೆ. ನೋಡ್ರಿ, ಪ್ರಪಂಚದಲ್ಲಿ ಈಗ ತುತ್ತೂರಿ ಎಂಬುದಾಗಿ ಹೇಳ್ಬೇಕಾದ್ರೆ ಅನೇಕ ರೀತಿಯ, ಅನೇಕ ಜನ, ಅನೇಕ ಜಾತಿ, ಅನೇಕ ಕುಲ, ಭಾಷೆಗಳವರು ಪೀಪಿಯನ್ನು ಊದ್ತಾರೆ ಅಥವಾ ತುತ್ತೂರಿಗಳನ್ನು ಊದ್ತಾರೆ. ನೋಡ್ರಿ, ಬೇರೆ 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 ರೀತಿಯಲ್ಲಿ ಇದಾವೆ. ಕಾಣ್ತಾ ಇದೆ ನಿಮಗೆ? ಮೊದಲನೇದು ಅದು ಆ ಹುಡುಗಿ ಒಂದು ಊದ್ತಾ ಇದ್ದಾಳೆ. ಆಮೇಲೆ ನೋಡ್ರಿ ಬುದ್ಧಿಸ್ಟ್ನವ್ರು ಊದ್ತಾ ಇದ್ದಾರೆ. ಇಲ್ಲಿ ಯಾರೋ ಈ ಸಾಹೇಬ ಅಜ್ಜ ಒಂದು ಊದ್ತಾ ಇದ್ದಾನೆ, ಇವರು ರಾಜಸ್ಥಾನದವ್ರು ಇವರು ಒಂದು ಊದ್ತಾ ಇದ್ದಾರೆ. ಇವರೆಲ್ಲ ಊದಿದ್ರೆ ಪ್ರಪಂಚಕ್ಕೆ ಏನಾರು ಆಗ್ತದ? ನೋ. ಎಲ್ಲ ಹೇಳ್ರಿ, ಏನಾಗಲ್ಲ ಪಾಸ್ಟೇನ್ರಿ? ನಾನು ಕೇಳ್ತೇನೆ, ಊದಿದ್ರೆ ಏನಾಕತ್ರಿ? ನಿನ್ ಕೈ ತೋರ್ಸ್ರಿ, ಏನಾಗಲ್ಲ. ಹಾ, ಈಗ ನೋಡ್ರಿ, ಈಗ ಇನ್ನೊಬ್ರು ಸಾಹೇಬ್ರು ಇದು ಏನಾದ್ರು ಊದಿದ್ರು Praise the Lord. ಇದು ಏನಾದ್ರೂ ಊದಿದ್ರು ಏನಾದ್ರೂ ನಡೆದೇ ನಡೀತದೆ. ಇದು ಚರಿತ್ರೆ ರೀ. ದೇವರು ಆ ಜನರಿಗೆ ಒಂದು ವಿಶೇಷವಾದಂತ ಒಂದು ಆ ಒಂದು ಸ್ಥಾನ, ಒಂದು ವಿಶೇಷವಾದಂತ ಘನತೆ, ಒಂದು ವಿಶೇಷವಾದಂತ ಅಧಿಕಾರ, ಒಂದು ವಿಶೇಷವಾದಂತ ಡಿಕ್ಲರೇಷನ್ ಡಿಕ್ಲರೇಷನ್ ಅಂತ ಏನ್ ಹೇಳ್ತಾರೆ, ಪ್ರಕಟಣೆನ ಪ್ರಕಟಿಸೋದು. ಯಾ ಏನಾದ್ರೂ ಒಂದು ಅವ್ರು ಏನಾದ್ರೂ ಒಂದು ಆ ರೀತಿಯಾಗಿ ಆ ಕೊಂಬನ್ನ ಊದಿ ಏನಾದ್ರೂ ಡಿಕ್ಲರೇಷನ್ ಕೊಟ್ರು ಅಂದ್ರೆ, ಆ ಕಾಲದಿಂದ ಹಿಡಿದು, ಅಬ್ರಾಮನ ಕಾಲದಿಂದ ಹಿಡಿದು, ನ್ಯಾಯಸ್ಥಾಪಕರ ಕಾಲಗಳಿಂದ ಹಿಡಿದು, ಮೋಶೆ ಕಾಲದಿಂದ ಹಿಡಿದು, ರಾಜರ ಕಾಲದ ತನಕ ಹಿಡಿದು, ದಾವೀದನ ಕಾಲದ ತನಕ ಹಿಡಿದು, ಹೊಸ ಒಡಂಬಡಿಕೆ ಕಾಲದ ತನಕನ ಹಿಡಿದು, ಈ ಜನರು, ಈ ಯಹೂದ್ಯರು ಆ ತಲೆ ಮೇಲೆ ಅವ್ರು ಹಾಕಿರುವಂತ ಆ ಪ್ರೇಯರ್ ಶಾಲನ್ನು ಹಾಕೊಂಡು ಅವ್ರು ಒಂದು ವೇಳೆ ಆ ರೀತಿಯಾಗಿ ಒಂದು ವೇಳೆ ಏನಾದ್ರೂ ಅವರು ತುತ್ತೂರಿ ಊದಿದ್ರು ಅಂದ್ರೆ, ಓಕೆ, ಇಡೀ ಸೃಷ್ಟಿನೇ ಸ್ವಲ್ಪ ಅಲರ್ಟ್ ಆಗ್ತದೆ, ನೇಚರ್ ಅಲರ್ಟ್ ಆಗ್ತದೆ, ಪ್ರವಾದನೆಗಳು ಆಕ್ಟಿವ್ ಆಗ್ತವೆ, ಸೀಲ್ ಆಗಿರುವಂತ ಪ್ರವಾದನೆಗಳು, ಮುಚ್ಚಲ್ಪಟ್ಟ ಪ್ರವಾದನೆಗಳು ಓಪನ್ ಆಗ್ತವೆ. ಯಾವ ಪ್ರವಾದಿಗಳು ಪ್ರವಾದಿಸಿದ್ರು, ಆಕಾಶದ ಮೇಲೆ ಏನ್ ಪ್ರವಾದಿಸಿದ್ರು, ಭೂಮಿ ಮೇಲೆ ಏನ್ ಪ್ರವಾದಿಸಿದ್ರು, ಗಿಡ ಮರಗಳಿಗೆ ಏನ್ ಪ್ರವಾದಿಸಿದ್ರು, ನೀರುಗಳಿಗೆ ಏನು ಪ್ರವಾದಿಸಿದ್ರು, ನಕ್ಷತ್ರಗಳಿಗೆ ಏನ್ ಪ್ರವಾದಿಸಿದ್ರು, ಮನುಷ್ಯರಿಗೆ ಏನು ಪ್ರವಾದಿಸಿದ್ರು, ಪ್ರಾಣಿಗಳಿಗೆ ಏನ್ ಪ್ರವಾದಿಸಿದ್ರು, ಪ್ರವಾದನೆಗಳು ಆಕ್ಟಿವ್ ಆಗ್ತದೆ. ಪ್ರಪಂಚದ ಯಾವ ಪೀಪಿ ಊದಿದ್ರು ಕೂಡ ಏನೂ ನಡೆಯಲ್ಲ. ಆದ್ರೆ ಇಸ್ರಾಯೇಲರು, ಎಸ್ಪೆಷಲಿ ಯಹೂದ್ಯರು, ಈ ಒಂದು ಕಹಳೆಯನ್ನು ಅವರು ಊದುವಾಗ, ಇಂಥ ಕಹಳೆ ಊದಿದ್ರೆ ಖಂಡಿತವಾಗಿ ಏನೋ ನಡೀತಿದೆ ರೀ, ಏನೋ ನಡೀತಿದೆ, ಏನೋ ನಡೀತಿದೆ. Praise the Lord. ಏನೋ ನಡೀತಿದೆ. ಆ ಜನರು ನೋಡ್ರಿ, ಡಿಕ್ಲರೇಷನ್ ಮಾಡ್ತಾರೋ ಈ ಯಹೂದ್ಯ ಜನರು. ಯೋರ್ದಾನ್ ನದಿ ಹತ್ರ ಇದ್ದಾನೆ ನೋಡ್ರಿ ಅವನು. ಯೋರ್ದಾನ್ ನದಿ ಹತ್ರ ನಿಂತ್ಕೊಂಡು ಮೊನ್ನೆ ರೋಷ್ ಹಸನದಲ್ಲಿ ಅವ್ನು ಜೋರಾಗಿ ಊದ್ತಾ ಇದ್ದಾನ ಅವನು. ವಾ, ಈ ಸೌಂಡ್ ಏನಾದ್ರು ಬಂತು ಅಂದ್ರೆ, ಯೋರ್ದಾನ್ ನದಿ ನಿಂತ ನದಿ ಹತ್ರ ನಿಂತ್ಕೊಂಡು ಅವನು ಕುಗ್ ಕಹಳೆನ ಊದ್ತಾ ಇದ್ದಾನೆ. ಯಾರಿಗೆ ಕೇಳಿಸ್ತದೋ ಬಿಡ್ತದೋ ಗೊತ್ತಿಲ್ಲ ರೀ. ಆ ಜನರು ಏನಾದ್ರು ಇಂಥ ಕಹಳೆಯನ್ನು ಅವ್ರು ಊದೋದಾಗಿದ್ರೆ, ತುತ್ತೂರಿಯನ್ನು ಅವ್ರ ರೀತಿ ಅವ್ರು ಊದಿದ್ರೆ, ನಾನು ಹೇಳಿದ್ನಲ್ಲ, ಪ್ರಕೃತಿಗೇನೋ ಸಂಭವಿಸ್ತದೆ, ಪ್ರವಾದನೆಗಳು ಸಂಭವಿಸ್ತದೆ. ಇದು ಈ ಒಂದು ಎಚ್ಚರಿಕೆಯ ಸೌಂಡ್ ಇದು. ಇಲ್ಲಿ ನೋಡ್ರಿ ಏನಾಗಿದೆ ಮೊನ್ನೆ ರೋಷ್ ಹಸನದಲ್ಲಿ, ಆ ಯೆರೂಸಲೇಮಿನಲ್ಲಿ ವೆಸ್ಟರ್ನ್ ವಾಲ್ ಅಂತ ಕರೀತಾರೆ ಇದಕ್ಕೆ. ಆದ್ರೂ ಎಲ್ಲ ಯಹೂದ್ಯರು ನೋಡ್ರಿ, ಎಲ್ಲರೂ ಹೇಗೆ ಸಾವಿರಾರು ಗಂಟ್ಲೆ ಯಹೂದ್ಯರು ಸೇರ್ಕೊಂಡಿದ್ದಾರೆ. ಓಕೆ, ಅಲ್ಲಿ ಹೇಳ್ತಿದೆ the high rapture watch September twenty third ಅಂತಂದೇಳಿ. ಓಕೆ, ಅಂದ್ರೆ ರ್ಯಾಪ್ಚರ್ಗೋಸ್ಕರ ಸಿದ್ಧವಾಗುವಂತ ಒಂದು ಧ್ವನಿ ಏನೋ ನಡೀತಿದೆ ಎಂಬುದಾಗಿ ಪ್ರವಾದಿಸಲ್ಪಡ್ತಾ ಇದೆ. ಓಕೆ, ಸೌಂಡ್ ಕೇಳ್ರೆ ಅದನ್ನು ಕೂಡ. ಯಾವ ಪಟ್ಟಣದಲ್ಲಿ ಯಾರು ಪಿಪಿ, ಯಾರು ಮದುವೆಯಲ್ಲಿ, ಯಾರು ಶುಭ ಕಾರ್ಯಗಳಲ್ಲಿ, ಯಾರು ಸತ್ತೋದಾಗ ಯಾವ ಪಿಪಿ ಇದ್ರು ಏನು ಸಂಭವಿಸುದಿಲ್ರಿ. ಆದ್ರೆ ಆ ದೇಶದಲ್ಲಿ ಏನಾದ್ರೂ ಪಿಪಿ ಊದಿದ್ರೆ, ಆ ದೇಶದಲ್ಲಿ ಕಹಾಳೆ ಊದಿದ್ರೆ, ಆ ದೇಶದಲ್ಲಿ ತುತ್ತೂರಿ ಊದಿದ್ರೆ, ಇಸ್ರಾಯೇಲರೆಲ್ಲರೂ ಒಟ್ಟಾಗಿ ಸೇರಿ ಬರ್ತಾ ಇದ್ದಾರೆ. ಪ್ರವಾದನೆ ನೆರವೇರ್ತಾ ಇದೆ, ಪ್ರವಾದನೆ ನೆರವೇರ್ತಾ ಇದೆ. ಒಂದು ಇಲ್ಲಿ ಆ ಸೌಂಡ್ ಎರಡು ಎರಡು ಅಲರ್ಟ್ ಸೌಂಡ್ ಎರಡು ರೀತಿಯಾಗಿ ಅದು ತೋರಿಸ್ತದೆ. ಒಂದು, ಯಹೂದ್ಯರು ಒಟ್ಟಾಗಿ ಸೇರ್ತಾ ಇದ್ದಾರೆ. ಅವ್ರು ಎಲ್ಲರೂ ಒಟ್ಟಾಗಿ ಸೇರಿ ವೈರಿಗಳನ್ನ ಓಡಿಸಿ ಮೂರನೇ ದೇವಾಲಯವನ್ನು ಅವ್ರು ಕಟ್ಟಲಿಕ್ಕೆ ಅವರು ಸಿದ್ಧರಿದ್ದಾರೆ. ಥರ್ಡ್ ಟೆಂಪಲ್ ಅಲ್ಲಿ ಮೇಲೆ ಡೂಮ್ ಕಾಣ್ತಿತ್ತಲ್ಲ ನಿಮ್ಗೆ, ಗೋಲ್ಡನ್ ಕಲರ್ ಕಾಣ್ತಿತ್ತ ಮೇಲೆ, ಅಲ್ಲಿ ಇದೆ ಅಲ್ಲ ಗೋಲ್ಡನ್ ಕಲರ್, ಅದು ಕೆಡವಲ್ಪಡ್ತದೆ, ಅದು ಕೆಡವಲ್ಪಡ್ತದೆ. ಈಗಲೇ ಅವರು ಜಯಘೋಷ ಮಾಡ್ತಾ ಇದ್ದಾರೆ ಆ ಸೌಂಡ್ ಅಲ್ಲಿ ಜಯಘೋಷ ಮಾಡಿ, ಓಕೆ, ತುತ್ತೂರಿನ ಊದಿ ಅವರು ಡಿಕ್ಲರೇಷನ್ ಕೊಡ್ತಾ ಇದ್ದಾರೆ, ನಾವು ಇಲ್ಲಿ ಮೂರನೇ ದೇವಾಲಯ ನಾವು ಕಟ್ಟೆ ಕಟ್ತೀವಿ ನಾವು ಎಂಬುದಾಗಿ. ಒಂದ್ ಕಡೆ ಯಹೂದ್ಯರಿಗದಾದ್ರೆ, ಇನ್ನೊಂದು ನಾವು ಕೂಡ ಈಗ ನಾವು ಸಿದ್ಧರಾಗಿ ನಮ್ಮ ಬರೋಣ ಸೀಕ್ರೆಟ್ ಆಗಿರುವಂತ ನಮ್ಮ ಸ್ವಾಮಿ ತಿರುಗಿ ಬರ್ಲಿಕ್ಕಿದ್ದಾನೆ. Hallelujah, somebody say amen. ಆತನು ಬರುವಾಗ ನಾವು ಕೂಡ ರೂಪಾಂತರ ಹೊಂದಿದವರಾಗಿ ಪರಲೋಕಕ್ಕೆ ಎತ್ತಲ್ಪಡುವುದಕ್ಕೋಸ್ಕರ ಎಚ್ಚರದಿಂದ ಜೀವಿಸಬೇಕು ಎಂಬುದಾಗಿ. ಅದು ಆ ಜನರಿಗೆ, ಅನ್ಯ ವೈರಿಗಳಿಗೆ ಅದು ಎಚ್ಚರವಾಗಿದೆ. ಇದು ನಮಗೂ, ದೇವರ ಸಭೆಗೆ ನಮಗೂ ಕೂಡ ಈ ಸೌಂಡ್ ನಮಗೂ ಕೂಡ ಎಚ್ಚರವಾಗಿದೆ ರೀ. ಯಾರೋ ಒಬ್ಬ ಸನ್ಯಾಸಿ ಅಥವಾ ಯಾರೋ ಒಬ್ಬ ಛಲವಾದಿ ಪೀಪಿ ಊದನ್ ಪೀಪಿ ಊಬಿದ್ರೆ ನಮಗೇನು ಅನ್ಸೋದಿಲ್ಲ. ಆದ್ರೆ ಒಬ್ಬ ಯಹೂದ್ಯನ ಏನಾದ್ರೂ ಊದ್ತಾ ಇದ್ದಾನಂದ್ರೆ ಅದು ದೇವರ ಮಕ್ಕಳಿಗೆ, ದೇವರ ಸಭೆಗೆ ಅದು ಎಚ್ಚರಿಕೆ ಗಂಟೆ ಆಗಿದೆ ರೀ. ನಮ್ಗೆ ಎಚ್ಚರಿಕೆ ಗಂಟೆ ಗಂಟೆ ಆಗಿದೆ ಅದು. Praise Lord, praise Lord.
Boi Beshalom Ata
Bartimaeus Yom Kippur.
Praise Lord. ಏನಂದ್ರೆ ಗೊತ್ತಾ ಅವರು? ನೀವು ಸಿದ್ಧರಾಗಿರ್ರಿ. Praise Lord. ಏನಾಗಿರಿ ನೀವು? ವಿತ್ ವಾಕ್ಯ ಕೊಟೇಶನ್ ಬರ್ತಾ ಇದೆ ಅಲ್ಲಿ ಥೆಸಲೋನಿಕನ್ ಬರೆದ ಪತ್ರಿಕೆಯಲ್ಲಿ. ಓಕೆ, ನಮ್ಮ ರ್ಯಾಪ್ಚರ್ ಕುರಿತಾಗಿ, ನಮ್ಮ ಎತ್ತಲ್ಪಡೋದಕ್ಕೆ ಕುರಿತಾಗಿ ಅಲ್ಲಿ ಬರೆಯಲ್ಪಟ್ಟಿದೆ. ಈಗ ಯಹೂದ್ಯರು ತುತ್ತೂರಿ ಊದಿದ್ರೆ ಪ್ರಪಂಚಕ್ಕೆ ಏನ್ ಏನ್ ಸಂಭವಿಸ್ತದೆ?
Are you ready for the rapture? Christians believe it will be one of the most dramatic moments in human history. The Bible describes it in First Thessalonians four sixteen to seventeen. The Lord himself will descend from heaven with a loud command, with the voice of the archangel, and with the trumpet call of God. The dead in Christ will rise first, then we who are alive will be caught up together with them in the clouds to meet the Lord in the air. That trumpet blast is the key sign. It will shake the entire world. First, believers who have already died will rise from their graves, their bodies transformed and made new. Then those still alive and faithful to Jesus will suddenly be taken up, caught away in an instant. To many Christians, this moment marks the beginning of the end times, the separation of those who belong to Christ from those who don't. On earth, chaos will follow. Loved ones vanish without warning. Leaders, workers, entire communities are left stunned. For those taken, it's the ultimate rescue, meeting Christ face to face, safe forever with him. For those left behind, it's the beginning of tribulation. The rapture is seen as both a warning and a promise. A warning to be ready and a promise of hope for those who believe. So the big question is, if the trumpet sounded today, would you be ready?
ವಾ, ಲಾಸ್ಟ್ಗೆ ಏನ್ ಹೇಳಿದ್ರು? If the trumpet sound begin, are you ready? ಇವತ್ತು ತುತ್ತೂರಿ ಧ್ವನಿ ಏನಾದ್ರೂ ಊದಿದ್ರೆ ಪರಲೋಕದಿಂದ, ಇನ್ನೊಂದು ತುತ್ತೂರಿ ಇದೆ ರೀ. ಈಗ ಊದ್ತಿರೋದು ಯಾರಂದ್ರೆ ಅವರ ಸಂತತಿಯವರು ಮಾತ್ರ ಊದ್ತಾ ಇದ್ದಾರೆ, ಪರಲೋಕದ ಸಂತತಿಯವರು ಊದ್ತಾ ಇದ್ದಾರೆ ಅಷ್ಟೇ. ಆದ್ರೆ ಇನ್ನೊಂದು ಪರಲೋಕದ ದೇವದೂತರು ಪರಲೋಕದ ತುತ್ತೂರಿ ಊದ್ಬೇಕಾದ್ರೆ are you ready? ಪ್ರಪಂಚಕ್ಕೆ ಯಾರು ಪೀಪಿ ಊದಿದ್ರೆ ಏನು ಸಂಭವಿಸಿದಿಲ್ಲ. ಯಹೂದ್ಯರು ಊದಿದ್ರೆ, ಯಹೂದರ ಕೊಂಬನ್ನು ಊದಿದ್ರೆ, ಯಹೂದರ ತುತ್ತೂರಿಗಳನ್ನ ಅವ್ರು ಒಂದ್ ವೇಳೆ ಊದೋದಾಕಿದ್ರೆ ಅದು ಪ್ರಪಂಚಕ್ಕೆ ಏನೋ ನಡೀತದೆ ಎಂದಾಗ ನಾನು ನಿಮಗೆ ಇದನ್ನು ತೋರಿಸ್ತಾ ಇದ್ದೇನೆ. ಒಂದು ಸತ್ತವರು ಮೊದಲುಗೊಂಡು ಎತ್ತಲ್ಪಡ್ತಾರೆ, ಜೀವದಿಂದಿರುವ ನಾವು ಎತ್ತಲ್ಪಡ್ತೇವೆ. ಕೈ ಬಿಡಲ್ಪಟ್ಟವರು ಈ ಭೂಲೋಕದಲ್ಲಿ ಯೇಸು ಸ್ವಾಮಿನ ತಿರಸ್ಕಾರ ಮಾಡಿದವರು ಅಂತರ್ಗೂ ಇಡೀ ಪ್ರಪಂಚಕ್ಕೆ ನ್ಯಾಯ ತೀರ್ಪು ಬರ್ಲಿಕ್ಕಿದೆ. ಇದು ದೇವರ ಸಭೆ ನಾವು ನಂಬುವವರಾಗಿದ್ದೇವೆ. ಆಮೇನ್. ದೇವರ ಮಕ್ಕಳಾದ ನಾವು ನಂಬುವವರಾಗಿದ್ದೇವೆ. ಆಮೇನ್. ದೇವರ ಮುದ್ರೆ ಹೊಂದಿದವರು ನಾವು ನಂಬುವವರಾಗಿದ್ದೇವೆ. ಆಮೇನ್. ದೇವರ ಅಭಿಷೇಕದಲ್ಲಿರೋರು ನಂಬುವವರಾಗಿದ್ದಾರೆ. ಆಮೇನ್. ನೀತಿವಂತರಾಗಿ ಪರಿಶುದ್ಧರಾಗಿ ದೇವರ ರಾಜ್ಯಕ್ಕೆ ಸಿದ್ಧರಾಗಿರೋ ನಾವಿದನ್ನು ನಂಬುತ್ತಾ ಇದ್ದೇವೆ. ಹೇಳ್ರಿ, ನನ್ನ ತುತ್ತೂರಿ ಊದ್ತದೆ. ಆಮೇನ್, ಹಲ್ಲೆಲೂಯಾ. ಎಲ್ಲರೂ ಹೇಳ್ರಿ, ನಾನು ರೂಪಾಂತರವಾಗ್ತೇನೆ.
ನಾನು ಎತ್ತಲ್ಪಡ್ತೇನೆ. ಹೇಳ್ರಿ, ನಾನು ಎತ್ತಲ್ಪಡ್ತೇನೆ. ಎಷ್ಟ್ ಜನ ನಂಬ್ತೀರಾ? ಎಷ್ಟ್ ಜನ ನಂಬ್ತೀರಾ ನಾನು ಎತ್ತಲ್ಪಡ್ತೀನಿ ಎಂಬುದಾಗಿ? ಓಕೆ, ಒಂದ್ ವೇಳೆ ಇವತ್ತು ಒಂದ್ ವೇಳೆ ಪರಲೋಕದಿಂದ ಒಂದು ತುತ್ತೂರು ಏನಾರು ಊದಿದ್ರೆ, are you ready? ನೀವು ಸಿದ್ಧರಿದ್ದೀರೋ? ಇಲ್ಲ ಅಂದ್ರೆ ಇವತ್ತೇ ಮನ ತಿರುಗ್ರಿ. ಮಾಡುವ ಪಾಪದ ಕೃತ್ಯಗಳಿಂದ ಸಪರೇಟ್ ಆಗಿ ಜೀವಿಸ್ರಿ. ಸೀಕ್ರೆಟ್ ಆಗಿರುವಂತ ಎಲ್ಲ ಪಾಪಗಳಿಂದ ಹೊರಗಡೆ ಬನ್ರಿ. ಯಾರಿಗೂ ಗೊತ್ತಿಲ್ಲದೆ ಇರುವಂತ ಮಾಡ್ತಿರುವಂತ ತಪ್ಪು ಏನಾರು ಇತ್ತಂದ್ರೆ, ಓಕೆ, ನಾನು ಖಂಡಿತ ಹೇಳ್ತೀನಿ ನೋಡ್ರಿ, ನಮ್ಮ ಮೇಲೆ ಉಗ್ರವಾದ ನ್ಯಾಯ ತೀರ್ಪು ಬರುವುದಂತ ಖಂಡಿತ. ಇನ್ನೊಂದು ತುತ್ತೂರಿ ನಮಗೋಸ್ಕರ ಆಕಾಶದಲ್ಲಿ ಊದ್ಲಿಕ್ಕೆ ಸಿದ್ಧವಾಗಿದೆ. ಒಂದು ತುತ್ತೂರಿ ಆಕಾಶದಿಂದ ಊದೇ ಊತ ಊದೇ ಊದ್ತದೆ ಅದು. ನಾನೊಂದು ಮಾತು ಹೇಳ್ತೀನಿ, ಕೇಳಿಸ್ಕೊಡ್ರಿ ಎಲ್ಲರೂ ಕಿವಿ ಕೊಟ್ಟು. ಹಲೋ, ಎಲ್ಲಿದ್ದೀರಾ? ನಾನು ಮಾತು ಹೇಳ್ತೀನಿ, ಎಲ್ಲರೂ ಕೇಳಿಸ್ಕೊಡ್ರಿ. ನಿನ್ ತುತ್ತೂರಿ ಊದಲ್ಪಡುವಾಗ ನಿನ್ನ ಕಿವಿ ತೆರೆಯಲ್ಪಟ್ರೆ ನಿನ್ ಧನ್ಯನು. ಆ ಸೌಂಡು ನಿನಗೆ ಕೇಳ್ತಂದ್ರೆ ನೀನು ಧನ್ಯನು. ಅದ ಅರ್ಥ ಏನಂದ್ರೆ ನಿನ್ನ ಶರೀರವು ರೂಪಾಂತರವಾಗಿ ನೀನು ಕೂಡ ಆಕಾಶದಲ್ಲಿ ಎತ್ತಲ್ಪಡ್ತೀಯ. ಆಮೆನ್, ಆಮೆನ್. ಅದಕ್ಕೆ ಒಬ್ಬ ಸಂಗೀತಗಾರನ ಹೀಗೆ ಹೇಳ್ತಾನೆ, ಎತ್ತಲ್ಪಡುವೆನು ಭೂಮಿಯಿಂದ ಆತನ ರಾಜ್ಯಕ್ಕೆ ಸೇರಲು, ತುತ್ತೂರಿ ಧ್ವನಿಯ ಶಬ್ದವನ್ನು ಕೇಳಲು ನ ಸಿದ್ಧನಾದೆನು. ಎತ್ತಲ್ಪಡುವೆನು ಭೂಮಿಯಿಂದ ಆತನ ರಾಜ್ಯಕ್ಕೆ ಸೇರಲು, ತುತ್ತೂರಿ ಧ್ವನಿಯ ಶಬ್ದವನ್ನು ಕೇಳಲು ನ ಸಿದ್ಧನಾದೆನು. ಎಷ್ಟ್ ಜನ ಸಿದ್ಧರಾಗ್ತೀರ? ಎಷ್ಟ್ ಜನ ಸಿದ್ಧರಾಗ್ತೀರಿ? Hallelujah, hallelujah, hallelujah. ಇಸ್ರಾಯೇಲರು, ಯಹೂದ್ಯರು, ಒಂದೊಂದು ಕುಲದವರು ಆ ದೇಶಕ್ಕೆ ಎಲ್ಲರೂ ಒಟ್ಟಾಗಿ ಇವತ್ತು ಸೇರ್ತಾ ಇದ್ದಾರ್ರಿ. ಬಿ ಸಿ ಕ್ರಿಸ್ತಪೂರ್ವ ಏಳ್ನೂರ ಇಪ್ಪತ್ತೆರಡರಲ್ಲಿ ಇಸ್ರಾಯೇಲರು ಚದರಿಸಲ್ಪಟ್ಟರು. ಅಶ್ಶೂರದವರಿಂದ ಚದರಿಸಲ್ಪಟ್ಟು ಭೂಮಿಯ ಪ್ರಪಂಚದ ಅನೇಕ ದೇಶಗಳಿಗೆ ಅವರು ಓಕೆ ಮಾರಲ್ಪಟ್ಟರು. ಅವರ ಒಂದು ದುಷ್ಕೃತ್ಯದಿಂದ ಅವರು ಮಾರಲ್ಪಟ್ಟರು, ಕೊಲ್ಲಲ್ಪಟ್ಟರು, ಸೆರೆ ಒಯ್ಯಲ್ಪಟ್ಟರು. ಕ್ರಿಸ್ತಪೂರ್ವ ಐನೂರ ಎಂಬತ್ತಾರರಲ್ಲಿ ನೆಬೂಕದ್ನೆಚ್ಚರ್ ರಾಜ ಯೆರೂಸಲೇಮ್ ಮೇಲೆ ದಾಳಿ ಮಾಡಿ ಯೆರೂಸಲೇಮ್ನಲ್ಲಿರುವಂತಹ ಎಲ್ಲ ಜನರನ್ನು ಚದುರಿಸಿದನು, ಸೆರೆ ಒಯ್ದನು. ಅವರು ಆ ದೇಶದಲ್ಲಿ, ಅನ್ಯ ದೇಶದಲ್ಲಿ ಬಾಬೆಲ್ನಲ್ಲಿಯೂ ಮತ್ತು ಪಾರ್ಸಿಯವರ ಮಧ್ಯದಲ್ಲಿ ಎಪ್ಪತ್ತು ವರ್ಷ ಕಳಿಬೇಕಾಯ್ತು. ಅವರು ಒಂದಲ್ಲ ಎರಡಲ್ಲ, ಸೆವೆಂಟಿ ಇಯರ್ಸ್, ಎಪ್ಪತ್ತು ವರ್ಷ ಕಳಿಬೇಕಾಯ್ತು. ಆ ಎಪ್ಪತ್ತು ವರ್ಷಗಳು ಕಳೆದ ನಂತರ, ಆ ಎಪ್ಪತ್ತು ವರ್ಷಗಳು ತೀರಿದ ನಂತರ ಮತ್ತೆ ಅವರು ಅಲ್ಲಿಂದ ಬಿಡುಗಡೆ ಆದ್ರು. ಈಗ ಅವ್ರು ಏನಾದ್ರು ಎಪ್ಪತ್ತು ವರ್ಷ ಕಳೆದ ತಕ್ಷಣನೇ ಈಗ ಅವರು ತಮ್ಮ ದೇಶಕ್ಕೆ ಹೋಗ್ಬೇಕು. ಈಗ ಅವರು ತುತ್ತೂರಿಯನ್ನು ಊದ್ತಾ ಇದ್ದಾರೆ ಅಲ್ಲಿ ಆ ದೇಶದಲ್ಲಿ. ತುತ್ತೂರಿಯನ್ನು ಊದಿ ಎಲ್ಲ ಜನರನ್ನ ಸಂಘಟಿಸ್ತಾ ಇದ್ದಾರೆ. ಇಸ್ರಾಯೇಲರೇ ಸಿದ್ಧರಾಗ್ರಿ, ಯಹೂದ್ಯರೇ ಸಿದ್ಧರಾಗ್ರಿ, ಇಬ್ರಿಯರೇ ಸಿದ್ಧರಾಗ್ರಿ, ನಾವು ನಮ್ಮ ದೇಶಕ್ಕೆ ನಾವು ಹೊರಟು ಹೋಗೋಣ. ಯಾವಾಗ ಆ ತುತ್ತೂರಿ ಸೌಂಡ್ ಕೇಳ್ತೋ ಅವರೆಲ್ಲರೂ ಓಕೆ ತಮ್ಮ ಆ ಸ್ಥಳವನ್ನ ಖಾಲಿ ಮಾಡಿ ಎಲ್ಲ ಪ್ಯಾಕಿಂಗ್ ಮಾಡ್ಬೇಕಾಯ್ತು. ಅವರು ಎಲ್ಲ ಪ್ಯಾಕ್ ಮಾಡಿ ಸಿದ್ಧವಾಗ್ಬೇಕಾಗಿತ್ತವರು. ಅವರ ಮುಂದ್ಗಡೆ ಜೆರುಬ್ಬಾಬೆಲ್, ಅವ್ರ ಮುಂದ್ಗಡೆ ಎಜ್ರಾ, ಅವ್ರ ಮುಂದ್ಗಡೆ ನೆಹೆಮಿಯಾ, ಅವ್ರ ಮುಂದೆ ನಾಯಕತ್ವವನ್ನು ತೆಗೆದುಕೊಂಡು ಅವರನ್ನ ಆ ದೇಶದಿಂದ, ಬಾಬೆಲ್ ದೇಶದಿಂದ ತಿರುಗಿ ಅವರನ್ನ ದೇವರ ರಾಜ್ಯಕ್ಕೆ ನಡೆಸಲ್ಪಟ್ಟನು. ದೇವರ ರಾಜ್ಯಕ್ಕೆ ಅಂದ್ರೆ ಇಸ್ರಾಯೇಲರಿಗೆ, ಯೆರೂಸಲೇಮಿಗೆ ಅವರು ತಿರುಗಿ ಬಂದಾಗ ಅಲ್ಲಿ ಇನ್ನೊಂದು ಟೆಂಪಲ್ನ ಅವ್ರು ಕಟ್ಟಿದ್ರು, ಯೆರುಬ್ಬಾಬೆಲನ ದೇವಾಲಯ ಸಣ್ಣದಾಗಿ ಅವ್ರು ಕಟ್ಟಿದ್ರು. ಅವ್ರು ಬಂದ್ರು, ಅವರು ಅನ್ಯ ದೇಶದಿಂದ ಅವ್ರು ಬಂದ್ರು. ಇನ್ನೊಂದು ಮಾತು ಹೇಳ್ತೇನೆ ಕೇಳಿಸ್ಕೊಡ್ರಿ, ಈ ತುತ್ತೂರಿ ಊದ್ಬೇಕಾದ್ರೆ ಅನ್ಯ ದೇಶದಲ್ಲಿರುವಂತ ನಾವುಗಳು ಕೂಡ ಹಲ್ಲೆಲೂಯ ಸಿದ್ಧರಾಗ್ತಾ ಸಿದ್ಧರಾಗಿ ನಾವು ಕೂಡ ನಮ್ಮ ದೇಶಕ್ಕೆ ನಾವು ಹೊರಟು ಹೋಗ್ಬೇಕಾಗಿದೆ. ನಮ್ಮ ದೇಶಕ್ಕೆ ನಾವು ಹೊರಟು ಹೋಗ್ಬೇಕಾಗಿದೆ. ನಾನು ಮಾತು ಹೇಳ್ತೇನೆ, ಎಲ್ಲ ಕಿವಿಗೊಟ್ಟು ಕೇಳಿಸ್ಕೊಡ್ರಿ. ಈ ದೇಶ ನಮ್ದಲ್ಲ ರೀ, ಈ ಭೂಮಿ ನಮ್ದಲ್ಲ, ಈ ನೀವು ಕಟ್ಟಿರೋ ಮನೆ ನಿಮ್ದಲ್ಲ, ನಿಮ್ಮ ಆಸ್ತಿ ನಿಮ್ದಲ್ಲ, ನಿಮ್ಮ ಬಂಗಾರ ನಿಮ್ದಲ್ಲ. ನಾವು ಓಕೆ ಯಾವುದನ್ನ ನಮ್ದಲ್ಲ. ನಾವು ಸತ್ತ ಮೇಲೆ ಯಾವುದು ಕೂಡ ನಮ್ಮ ಹಿಂದೆ ಬರೋದಿಲ್ಲ. ನಮ್ಮ ಹಿಂದೆ ಬರೋದು ನಮ್ಮ ರಕ್ಷಣೆ ಮಾತ್ರ. ಎಲ್ಲರೂ ಹೇಳ್ರಿ, ನನ್ನ ಹಿಂದೆ ಬರೋದು ನನ್ನ ರಕ್ಷಣೆ ಮಾತ್ರ. ಹೇಳ್ರಿ, ನಿಮ್ಮ ಪಕ್ಕದ ಕೈಯನ್ನು ಹಿಡಿದು ಜೋರಾಗಿ ಹೇಳ್ರಿ, ನಿಮ್ಮ ಹಿಂದೆ ಬರೋದು ನಿಮ್ಮ ರಕ್ಷಣೆ ಮಾತ್ರ. ಈಗ ಹೇಳ್ರಿ ಅವರಿಗೆ ಇನ್ನೊಂದ್ಸತಿ ಕೈನ ಹೀಗೆ ಶೇಕ್ ಮಾಡಿ ಹೇಳ್ರಿ ಅವರಿಗೆ, ಶೇಕ್ ಮಾಡಿ, ರಕ್ಷಣೆಯಲ್ಲಿ ಜೀವಿಸ್ರಿ. ಆಮೇನ್. ಅಲ್ಲಿಗೆ ಹೋಗ್ಬೇಕಾದಂತ ಕ್ಯಾರೆಕ್ಟರ್ ನಮಗೆ ಬೇಕಾದಂತ ಮುಖ್ಯವಾಗಿ ಏನ್ ಬೇಕು ಅಂತ ನಮಗೆ ನಮಗೆ ಬೇಕಾಗಿರೋದು ಯೇಸು ಸ್ವಾಮಿ ದೇವರೆಂಬುದಾಗಿ ಒಪ್ಪಿಕೊಳ್ಳುವ ಬಾಯಿ, ಅಂಗೀಕರಿಸಿಕೊಳ್ಳುವ ಹೃದಯ, ಆತನೇ ದೇವರೆಂಬುದಾಗಿ ಆತನಿಗೆ ಸಾಷ್ಟಾಂಗವೆರವಿ ನಮ್ಮನ್ನು ನಾವು ಸಮರ್ಪಿಸಿಕೊಳ್ಳುವ ಸಮರ್ಪಣೆ. ಆಮೇನ್. ಇನ್ನೊಂದು ತುತ್ತೂರಿ ಏನ್ ಗೊತ್ತಾ? ತುತ್ತೂರಿ ಅಂದ ತಕ್ಷಣ ಈ ರೀತಿಯಾಗಿ ತುತ್ತೂರಿ ಇರ್ತದೆ. ಇನ್ನೊಂದು ತುತ್ತೂರಿ ಇದೆ, ಅದು ಕಾಣದೇ ಇರುವ ತುತ್ತೂರಿ, ಅದು ಕೂಡ ಊದ್ತಾ ಇದೆ. ಕಾಣದೇ ಇರುವಂತ ಒಂದು ತುತ್ತೂರಿ ಊದ್ತಾ ಇದೆ. ಯಾವ್ದದು? ಕಾಣದೇ ಇರುವ ತುತ್ತೂರಿ ಊದ್ತಾ ಇದೆ. ಯಾವ್ದದು? ಯಾವ್ದ್ರಿ? ವಾಕ್ಯನಾ? ವಾಕ್ಯನಾ? ಆ ಎಲ್ಲರೂ ಕೇಳಿಸ್ಕೊಡ್ರಿ, ನನ್ನ ಬಾಯಿಂದ ಬರುವ ಒಂದೊಂದು ಮಾತುಗಳು ಕೂಡ ಅದು ತುತ್ತೂರಿ ಆಗಿದೆ ರೀ. ಅದು ತುತ್ತೂರಿ ಶಬ್ದ ಆಗಿದೆ. ದೇವರ ಸೇವಕನು ಪರಿಶುದ್ಧ ಸ್ಥಳದಲ್ಲಿ ನಿಂತುಕೊಂಡವನಾಗಿ ದೇವರ ಸನ್ನಿಧಾನದಲ್ಲಿಯೂ ಮನುಷ್ಯರಿಗೂ ಮಧ್ಯದಲ್ಲಿ ದೇವರ ವಾಕ್ಯವನ್ನ ಪ್ರತಿ ವಾರ ಏನ್ ಪ್ರಕಟಿಸ್ತದೋ ಅದು ಪ್ರತಿ ವಾರ ಒಂದೊಂದು ತುತ್ತೂರಿ ಊತ ಊದಲ್ಪಡ್ತದೆ. ಅದರ್ಥ ಏನಂದ್ರೆ ನೀವು ಸಿದ್ಧರಾಗ್ರಿ. ಅದರ್ಥ ಏನಂದ್ರೆ ನೀವು ಸಿದ್ಧರಾಗ್ರಿ. ಲೋಕದ ಭೂಲೋಕದ ವ್ಯಾಮೋಹನ ಬಿಟ್ಟು ಹೊರಗಡೆ ಬನ್ರಿ. ಇನ್ನು ಎಷ್ಟು ಸಮಯ, ಇನ್ನು ಎಷ್ಟು ದಿವನ ದಿನಗಳು ನಾವು ಮನ ತಿರುಗ್ಲಿಕ್ಕೆ, ಇನ್ನೂ ಎಷ್ಟು ಸಮಯ ಬೇಕ್ರಿ ನಮಗೆ? ಇನ್ನೂ ಎಷ್ಟು ಸಮಯ ಬೇಕು? ದೇವರ ತಾಳ್ಮೆನ ನಾವು ಪರೀಕ್ಷಿಸ್ತಾ ಇದ್ದೇವೆ ಎಲ್ಲೋ ಒಂದತ್ರ. ದೇವರ ನ್ಯಾಯ ತೀರ್ಪನ್ನು ನಾವು ಪರೀಕ್ಷಿಸ್ತಾ ಇದ್ದೇವೆ ಎಲ್ಲೋ ಒಂದತ್ರ. ಅಲಕ್ಷ್ಯರಾಗಿ ನಾವು ಜೀವಿಸ್ತಾ ಇದ್ದೇವೆ.
ಪ್ರಪಂಚದ ಚಿಂತೆಗಳಿಂದ ಭಾರವಾಗಿರಲಾಗಿ. ನಾನು ಒಂದು ಮಾತು ಹೇಳ್ತೀನಿ, ಕೇಳಿಸ್ಕೊಡ್ರಿ. ತುತ್ತೂರಿ ಧ್ವನಿ ಓದೋದಕ್ಕಿಂತ ಮುಂಚೆ ಓಕೆ, ಯೇಸು ಸ್ವಾಮಿ ಒಂದು ಪ್ರವಾದನೆ ಮಾತನ್ನು ಹೇಳ್ತಾರೆ. ಲೂಕನ್ ಬರೆದ ಸುವಾರ್ತೆ ಇಪ್ಪತ್ತ ಒಂದನೇ ಅಧ್ಯಾಯ ಮೂವತ್ತಾರನೇ ವಾಕ್ಯದಲ್ಲಿ ಆತನು ಮಾತನಾಡ್ತಾನೆ. ಮೂವತ್ನಾಲ್ಕು, ಮೂವತ್ತೈದು, ಮೂವತ್ತಾರನೇ ವಾಕ್ಯದಲ್ಲಿ ಆತನು ಮಾತನಾಡ್ತಾನೆ. ಆ ದಿವಸವು ಭೂ ನಿವಾಸಿಗಳು ಎಲ್ಲರ ಮೇಲೆ ಪಕ್ಕನೆ ಬರುವುದು ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಸಡನ್ ಆಗಿ ಆ ತುತ್ತೂರಿ ಊದಲ್ಪಡ್ತದೆ. ಅದು ದೇವರ ವಾಕ್ಯ ಹೇಳ್ತದೆ, ಬರಲಿಕ್ಕಿರುವ ಇವೆಲ್ಲವುಗಳಿಂದ ತಪ್ಪಿಸಿಕೊಳ್ಳುವುದಕ್ಕೂ ಮನುಷ್ಯ ಕುಮಾರನ ಮುಂದೆ ನಿಂತುಕೊಳ್ಳುವುದಕ್ಕೂ ಎಲ್ಲ ಕಾಲದಲ್ಲಿ ನೀವು ಪೂರ್ಣ ಶಕ್ತರಾಗಿರಿ ಎಂಬುದಾಗಿದೆ. ಯೇಸು ಸ್ವಾಮಿ ನಮ್ಮನ್ನು ಎಚ್ಚರಿಸ್ತಾರೆ. ಅದಕ್ಕೆ ದೇವರ ವಾಕ್ಯ ನಮ್ಮನ್ನು ಎಚ್ಚರಿಸ್ತದೆ. ಅಪೊಸ್ತಲನಾದ ಪೌಲನ ಥೆಸಲೋನಿಕದವರು ಬರಬೇಕಾದ್ರೆ ಎಚ್ಚರಿಕೆ ಮಾತಿಂದ ಆತನು ಹೇಳ್ತಾ ಇದ್ದಾನೆ. ಹೋದ್ರೆ ಅದೇನು ಹೇಳ್ತಿದೆ? ಓಕೆ, ಥೆಸಲೋನಿಕ ಬರೆದ ಪತ್ರಿಕೆ ಒಂದನೇ ಥೆಸಲೋನಿಕ ನಾಲ್ಕನೇ ಅಧ್ಯಾಯ ಹದಿನಾರು ಹದಿನೇಳರಲ್ಲಿ ಹೀಗೆ ಬರೆಯಲ್ಪಟ್ಟಿದೆ.
ಕರ್ತನು ತಾನೇ ಆಜ್ಞಾಘೋಷಣದೊಡನೆಯೂ ಪ್ರಧಾನ ದೂತನ ಶಬ್ದದೊಡನೆಯೂ ದೇವರ ತುತ್ತೂರಿಯೊಡನೆಯೂ ಆಕಾಶದಿಂದ ಇಳಿದು ಬರುವನು. ಆಗ ಕ್ರಿಸ್ತನಲ್ಲಿರುವ ಸತ್ತವರು ಮೊದಲು ಎದ್ದು ಬರುವರು. ಆಮೇಲೆ ಜೀವದಿಂದುಳಿದಿರುವ ನಾವು ಅಂತರಿಕ್ಷದಲ್ಲಿ ಕರ್ತನನ್ನು ಎದುರುಗೊಳ್ಳುವುದಕ್ಕಾಗಿ ಅವರ ಸಂಗಡಲೇ ಮೇಘದಲ್ಲಿ ಒಯ್ಯಲ್ಪಡುವೆವು. ಹೀಗಾಗಿ ನಾವು ಸದಾಕಾಲವು ಕರ್ತನ ಜೊತೆಯಲ್ಲಿರುವೆವು.
ಆಮೇನ್ ಹೇಳ್ರಿ, ಆಮೇನ್. ಎರಡು ಅಕ್ಷರ, ಎರಡು ಪದಗಳು ಅದರಲ್ಲಿ ರೆಡ್ ಕಲರ್ನಲ್ಲಿ ಇದೆ. ಏನಂತ ಇದೆ
ದೇವರ ತುತ್ತೂರಿಯೊಡನೆಯೂ ಒಯ್ಯಲ್ಪಡುವೆವು.
ಹೇಳ್ರಿ ನೋಡೋಣ ಒಂದ್ಸರಿ,
ದೇವರ ತುತ್ತೂರಿಯೊಡನೆಯೂ ಒಯ್ಯಲ್ಪಡುವೆವು.
ಇನ್ನೊಂದ್ಸರಿ.
ದೇವರ ತುತ್ತೂರೊಡನೆಯೂ ಒಯ್ಯಲ್ಪಡುವೆವು.
ನಿಮ್ ಬಲಗೈನ ಮೇಲೆ ಕೆತ್ತಿ
ದೇವರ ತುತ್ತೂರಿಯೊಡನೆಯೂ ಒಯ್ಯಲ್ಪಡುವೆವು.
ಆಮೇನ್. ನಾವಿಲ್ಲಿ ನಾವಿಲ್ಲಿ ಎಷ್ಟು ದಿವಸ ಇರ್ತೇವೋ ಭೂಲೋಕದಲ್ಲಿ, ಅಷ್ಟು ದಿವಸ ದೇವರು ನಮ್ಮನ್ನ ಸನ್ಮಾನಿಸಿ ಒಂದು ಉನ್ನತ ಸ್ಥಾನದಲ್ಲಿ ನಮ್ಮ ತಲೆಯನ್ನು ಎತ್ತಿ ನಿಲ್ಲಿಸಿದ್ದಾನೆ. ಆಮೇನ್. ಅದ್ರ ಜೊತೆ ಜೊತೆಯಾಗಿ ನಮ್ಮನ್ನು ಎಚ್ಚರಿಸ್ತಾ ಇದ್ದಾನೆ. ಅದ್ರ ಜೊತೆ ಜೊತೆಯಾಗಿ ಸರ್, ಇದು ಸದ್ಯಕ್ಕೆ ಭೂಲೋಕಕ್ಕಷ್ಟೇ ನಿನಗಿದು ಸೀಮಿತವಾಗಿಡ್ಕೋ, ಆದ್ರೆ ಒಂದು ರೆಡಿ ಆಗು, ಆತ್ಮದಲ್ಲಿ ರೆಡಿ ಆಗು, ಶರೀರದಲ್ಲಿ ರೆಡಿ ಆಗು. ಯಾವ್ದು ಇವತ್ತು ನಿನ್ನ ಹತ್ರ ಇದೆಯೋ ಅದ್ರ ಮೇಲೆ ವ್ಯಾಮೋಹ ಬೇಡ, ಅದ್ರ ಮೇಲೆ ದುರಾಸೆ ಬೇಡ. ಆಸೆ ಪಡೋಣ, ಕರೆಕ್ಟ್, ಆಸೆ ಪಡೋಣ, ಆದ್ರೆ ಏನ್ ಬೇಡ? ದುರಾಸೆ ಬೇಡ. ಆದ್ರೆ ನಮಗೆ ದುರಾಸೆ ಇರ್ಬೇಕಾಗಿರೋದು ಪರಲೋಕದಲ್ಲಿ. ನಮಗೆ ದುರಾಸೆ ಇರ್ಬೇಕಾಗಿರುವಂಥದ್ದು ಪರಲೋಕದಲ್ಲಿ. ಅಬ್ರಹಾಮನು ದೇವರಿಂದ ಕಟ್ಟಲ್ಪಡುವ ಪಟ್ಟಣಕ್ಕೋಸ್ಕರ ಎದುರು ನೋಡುವವನಾಗಿ ಡೇರೆಗಳಲ್ಲಿ ಅವನು ವಾಸ ಮಾಡಿದನಂತೆ. ಅವನು ಅವನ ಮಕ್ಕಳು ಡೇರೆಗಳಲ್ಲಿ ವಾಸ ಮಾಡಿದ್ರು. ಬಹು ಶ್ರೀಮಂತನ ಅಬ್ರಹಾಮನು, ಆದ್ರೆ ಡೇರೆನಲ್ಲಿ ವಾಸ ಮಾಡ್ದ. ವೈ? ಯಾಕೆ? ಅವನು ದೇವರಿಂದ ಒಂದು ಪಟ್ಟಣವನ್ನು ಎದುರು ನೋಡ್ತಾ ಇದ್ದ. ಇವತ್ತು ನೀವು ನಮಗೆಲ್ಲ ಇವತ್ತು ನಾವು ಬಾಡಿಗೆ ಮನೆಯಲ್ಲಿದ್ದೇವೋ, ಸ್ವಂತ ಮನೆಯಲ್ಲಿದ್ದೇವೋ, ಲೀಸ್ ಮನೆಯಲ್ಲಿದ್ದೋ, ಡಸಂಟ್ ಮ್ಯಾಟರ್, ಡಸಂಟ್ ಮ್ಯಾಟರ್. ಬಾಡಿಗೆ ಮನೆಯಲ್ಲಿರೋನು ದಿನಕ್ಕೆ ಮೂರು ಹೊತ್ತು ಊಟ ಮಾಡ್ತಾನೆ, ಸ್ವಂತ ಮನೆಯಲ್ಲಿರೋನು ದಿನಕ್ಕೆ ಮೂರು ಹೊತ್ತು ಊಟ ಮಾಡ್ತಾನೆ ಅಷ್ಟೇ. ಅವನು ಸುಖವಾಗಿ ನಿದ್ ನಿದ್ದೆ ಮಾಡಿ ಎದ್ದಾಳ್ತಾನೆ, ಎಲ್ಲರೂ ಕೂಡ ನಾವು ಕೂಡ ಸುಖವಾಗಿ ನಿದ್ದೆ ಮಾಡಿ ಎದ್ದಾಳ್ತಾ ಇದೀವಿ ಅಷ್ಟೇನೆ.
ಆದ್ರೆ ಇವತ್ತೇನಾಗ್ಬಿಟ್ಟಿದೆ, ಇದು ನನ್ನ ಆಸ್ತಿ, ಇದು ನಂದು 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 ಅಂತಂದೇಳಿ ಇಡೀ ಪ್ರಪಂಚದಾದ್ಯಂತ ನಮ್ಮ ನನ್ನತನವನ್ನ ನಾವು ನನ್ನತನ ಒಳಗೆ ನಮ್ಮನ್ನ ನಾವೇ ಕಟ್ಟಾಕೊಂಡ್ಬಿಟ್ಟಿದೀವಿ ರೀ ನಾವು. ಸೌಂಡ್ ಇದು. ಆಮೇನ್. ಯೆಹೋವನ ಭಯದಿಂದ ಜೀವಿಸುವ ಸೌಂಡ್ ಇದು. ಈ ಸೌಂಡ್ ನಮ್ ಕಿವಿ ಬಿತ್ತಂದ್ರೆ ಪ್ರಪಂಚ, ನಾನು ಹೇಳಿದ್ನಲ್ಲ, ಯಾವ ಪ್ರಪಂಚದಲ್ಲಿ ಯಾವ ಯಾರು ಬೇಕಾದ್ರೂ ಪಿ ಪಿ ಊದ್ರೆ ಅವ್ರಿಗೆ ಏನು ಸಂಭವಿಸಿದಿಲ್ಲ. ಆದ್ರೆ ಈ ಸೌಂಡ್ ಊದಿದ್ರೆ ಪ್ರಪಂಚಕ್ಕೆ ಏನೋ ಒಂದು ನಡೆದೇ ನಡೀತಿದ್ದಾರೆ, ಘಟನೆ ನಡೆದೇ ನಡೀತಿದೆ. ಅದು ನಮಗೆ ಎಲ್ಲಿ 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 ನಮಗೆ ಅದು ತೋರ್ಸದೆ ಅಂದ್ರೆ, ಓಕೆ ಓಕೆ ಇಲ್ಲಿ ನಮಗೆ ತೋರಿಸ್ತದೆ.
Are you
ಒಂದು ತುತ್ತೂರಿ ನಮಗೋಸ್ಕರ ಸಿದ್ಧವಾಗಿದೆ ಪರಲೋಕದಲ್ಲಿ. ಆಮೇನ್. ಅಲ್ಲಿ ವಾಕ್ಯ ಹೇಳ್ತದೆ, ಕರ್ತನ್ ತಾನದೊಡನೆಯೂ ಪ್ರಧಾನ ದೂತನ ಶಬ್ದದೊಡನೆಯೂ ದೇವರ ತುತ್ತೂರಿಯೊಡನೆಯೂ ಆಕಾಶದಿಂದ ಇಳಿದು ಬರುವನು. ಆಗ ಕ್ರಿಸ್ತನಲ್ಲಿರುವ ಸತ್ತವರು ಮೊದಲು ಅವರು ಎದ್ದು ಬರ್ತಾರೆ. ಅವ್ರ ಜೊತೆಲಿ ನಾವು ಕೂಡ ಏನಂತೆ, ಆಮೇಲೆ ಜೀವದೊಂದಿರುವ ನಾವು ಅಂತರಿಕ್ಷದಲ್ಲಿ, ವಾಕ್ಯ ಹೇಳ್ತೀವಿ ನೋಡಿ, ಅಂತರಿಕ್ಷದಲ್ಲಿ ಕರ್ತನನ್ನು ಎದುರುಗೊಳ್ಳುವುದಕ್ಕಾಗಿ ಅವರ ಸಂಗಡಲೇ ಮೇಘಗಳಲ್ಲಿ ಒಯ್ಯಲ್ಪಡುವೆವು. ಹೀಗಾಗಿ ನಾವು ಸದಾಕಾಲ ಎಲ್ಲಿರ್ತೀವಂತೆ? ನಾವು ನಾವು ಸದಾಕಾಲ ಎಲ್ಲಿರ್ತೀವಿ ಹೇಳ್ರಿ? ಎಲ್ಲಿರ್ತೀವಿ ಸದಾಕಾಲ? ಓಕೆ, ಕರ್ತನ ಜೊತೆಯಲ್ಲಿ ಆಗಿರ್ತೇವೆ. May the Lord bless you, Lord Jesus bless you. ಅಲ್ಲಿ ಹೇಳ್ತದೆ rapture ready, rapture is ready. Rapture ಅಂದ್ರೆ ಏನು? ಒಯ್ಯಲ್ಪಡುವುದು ಸಿದ್ಧವಾಗ್ತಾ ಇದೆ, ಒಯ್ಯಲ್ಪಡುವುದು ಸಿದ್ಧವಾಗ್ತಿದೆ. ನಾನು ಮಾತು ಹೇಳ್ತೀನಿ, ಎಲ್ಲ ಕೇಳಿಸ್ಕೊಡ್ರಿ. ಈಗ ಇನ್ನು ಎರಡು ನಿಮಿಷ ಬಿಟ್ಟು ಆ ತುತ್ತೂರಿ ಸೌಂಡ್ ಬಂದು, ಆ ಸೌಂಡ್ ನಮಗೆ ಕಿವಿ ಕೇಳ್ತತ, ನಾವು ಎತ್ತಲ್ಪಡ್ತೇವ? ನಮ್ಮ ನಾವು ಪರೀಕ್ಷಿಸಿಕೊಳ್ಳೋಣ. ಅಲ್ಲಿಗೆ ಹೋಗ್ಲಿಕ್ಕೆ ಬೇಕಾಗಿರುವಂಥದ್ದು ಪರಿಶುದ್ಧತೆ, ಅಲ್ಲಿಗೆ ಹೋಗ್ಲಿಕ್ಕೆ ಬೇಕಾಗಿರೋದು ನೀತಿವಂತಿಕೆ, ಅಲ್ಲಿಗೆ ಹೋಗ್ಲಿಕ್ಕೆ ಬೇಕಾಗಿರುವಂಥದ್ದು ಯೆಹೋವನ ಭಯ, ಭಕ್ತಿಯಲ್ಲಿ ದೇವರ ಮಕ್ಕಳಾಗಿ ವೈರಾಗ್ಯದಿಂದ ಸಮರ್ಪಿಸಲ್ಪಟ್ಟ ಜೀವನ. ಇಲ್ಲ ಅಂದ್ರೆ ಖಂಡಿತ ನಾವು ಒಯ್ಯಲ್ಪಡಲ್ಲ. ಅವ್ರು ಬಿಟ್ ಕೈ ಬಿಡಲ್ಪಟ್ರೆ ಭಯಂಕರವಾದ ನ್ಯಾಯ ತೀರ್ಪನ್ನ, ಭಯಂಕರವಾದ ಹಿಂಸೆಗಳನ್ನ, ಭಯಂಕರವಾದ ಅಗ್ನಿಗಳನ್ನ, ಎಲ್ಲವನ್ನ, ಮಹಾದೇವರ ಕೋಪವನ್ನ ನೋಡ್ಬೇಕಾಗ್ತದೆ, ಅದ್ರಲ್ಲಿ ಹೋಗ್ಬೇಕಾಗ್ತದೆ. ಕಯಾಸ್ ಎಲ್ಲವೂ ನಾಶವಾಗ್ತದೆ, ನಾಶವಾಗುವುದಕ್ಕಾಗಿ ಇಡಲ್ಪಟ್ಟಿದೆ. ಅದು ದೇವರಿಗೆ ಸ್ತೋತ್ರ ರೀ. ನಾವು ನಾಶವಾಗುವುದಕ್ಕಾಗಿ ಅಲ್ಲ, ಬದಲಾಗಿ ನೋಡ್ರಿ, ಯೇಸು ಸ್ವಾಮಿ ಆ ಕಡೆ ಈ ಕಡೆ ಎರಡು ತುತ್ತೂರಿ ಧ್ವನಿ, ಆ ಕಡೆ ಈ ಕಡೆ ಏಂಜಲ್ಸ್ ಏನಾದ್ರು ಆ ತುತ್ತೂರಿಯನ್ನು ಹಿಡ್ಕೊಂಡು ಅವ್ರು ಊದೋದಾಗಿದ್ರೆ ಭೂಲೋಕದಲ್ಲಿರೋರು ಎಲ್ಲರೂ ಕೂಡ ಎತ್ತಲ್ಪಡ್ಬೇಕ್ರಿ. ಎಲ್ಲರೂ ಹೇಳ್ರಿ, ನಾನು ಎತ್ತಲ್ಪಡ್ತೇನೆ.